ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಮಧುರ ಮಕ್ಕಳೇ, ಮೊದಲು ಸ್ವಯಂ ನಿರ್ವಿಕಾರಿಗಳಾಗಿ ನಂತರ ಅನ್ಯರಿಗೆ ದಾರಿ ತೋರಿಸಿ. ಪವಿತ್ರತೆ ಮೂಲಕವೇ ಭಾರತವನ್ನು ಪುನಃ ಸ್ವರ್ಗವನ್ನಾಗಿ ಮಾಡಬೇಕು. ಪ್ರಶ್ನೆ: ನೀವು ಮಹಾವೀರ ಮಕ್ಕಳು ಯಾವ ವಿಷಯದಲ್ಲಿನ ಗಮನ ಕೊಡಬಾರದು? ಉತ್ತರ: ಯಾರಾದರೂ ಪವಿತ್ರರಾಗುವುದಕ್ಕೆ ವಿಘ್ನ ಹಾಕಿದರೆ ಅದರಲ್ಲಿ ಗಮನ ಕೊಡಬೇಡಿ. ನಿಮ್ಮ ಕೆಲಸ ಸ್ವಯಂ ಪರಿಶೀಲನೆ ಮಾಡುವುದು. ನಾನು ನಿಜವಾದ ಮಹಾವೀರನಾಗಿದ್ದೇನೆಯೇ? ನನಗೆ ನಾನು ಮೋಸ ಮಾಡಿಕೊಳ್ಳುತ್ತಿಲ್ಲವೇ? ಕ್ರೋಧವಿಲ್ಲವೇ? ನಾನು ಹೇಳುವುದನ್ನೇ ನಾನು ಅನುಸರಿಸುತ್ತಿದ್ದೇನೆಯೇ? ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಪವಿತ್ರತೆ ದೇವತ್ವದ ಮೂಲ. ಮೊದಲು ಸ್ವಯಂ ನಿರ್ವಿಕಾರಿಯಾಗಿ ನಂತರ ವಿಶ್ವವನ್ನು ಮಾಡಿರಿ. ಪರಮಾತ್ಮ ತಂದೆಯ ಆಸ್ತಿ ನಾಶವಾಗದ ದೈವಿ ವಾರಸುದಾರ. ಅಲ್ಲಿ ಯಾರೂ ಕಸಿದುಕೊಳ್ಳುವರಿಲ್ಲ. ಅದ್ವೈತ ಸ್ವರ್ಗ ರಾಜ್ಯ. ರಾವಣ ರಾಜ್ಯದಿಂದ ಸತ್ಯಯುಗದ ದ್ವಾರಕ್ಕೆ ನಾವು ಹೋಗುತ್ತಿದ್ದೇವೆ. ಶ್ರೀಮತ ಎಂಬುದು ಆತ್ಮೋದ್ಧಾರಕ ದಿವ್ಯ ಮಾರ್ಗ. ನಾನು ನಿರ್ವಿಕಾರಿಯಾಗಿದ್ದೇನೆಯೇ? ದೈನಂದಿನ ಆತ್ಮ ಪರಿಶೀಲನೆ ಅಗತ್ಯ. ಪವಿತ್ರತೆಗೆ ವಿಘ್ನ ಬಂದರೂ ನಿರ್ಲಿಪ್ತರಾಗಿ ಇರಿ. ಬೇಹದ್ದಿನ ತಂದೆಯು ನಮ್ಮ ನಿಜವಾದ ಶಿಕ್ಷಣ ನೀಡುವ ಶಿಕ್ಷಕ. ಶ್ರೇಷ್ಠ ಕರ್ಮಗಳೇ ಸ್ವರ್ಗದ ಸೀಡಿ. ನಾವು ರಾಜಯೋಗ ಕಲಿಯುತ್ತಿರುವ ದೇವಶಾಲೆಯಲ್ಲಿ ಓದುತ್ತಿದ್ದೇವೆ. ನೆನಪು ಯೋಗವೇ ಪಾವನತೆಯ ಶಕ್ತಿ. ನಿಜವಾದ ಲಾಟ್ರಿ ಅವಿನಾಶಿ ಜ್ಞಾನಧನ. ಸತ್ಯುಗದಲ್ಲಿ ಚಿನ್ನದ ಮನೆಗಳು, ವೈಕುಂಠದ ಶಾಂತಿ ಇವೆ. ಇಂದಿನ ಮಣ್ಣಿನ ಕಟ್ಟಡಗಳು ಅಲ್ಲಿನ ನರಕದ ಸಂಕೇತ. ಎಂಬತ್ನಾಲ್ಕು ಜನ್ಮಗಳ ಜ್ಞಾನ ಡ್ರಾಮಾದ ರಹಸ್ಯ ಅರಿವು. ಬ್ರಹ್ಮ ಮೂಲಕ ದೇವ ಪರಿವಾರದ ಪುನಃ ರಚನೆ ನಡೆಯುತ್ತಿದೆ. ನಾವು ಕಲ್ಪದ ಹಿಂದಿನ ಅದೇ ಮಕ್ಕಳು. ಸ್ಮೃತಿಯ ನಶೆ ಇರಲಿ. ತಂದೆಯ ಪತ್ರಗಳು ಆತ್ಮೀಯ ಪ್ರೀತಿಯ ಸಂಕೇತ. ಕರ್ಮಕ್ಕೆ ಅನುಗುಣ ಫಲ ದೈವಿ ನ್ಯಾಯದ ಸತ್ಯ ನಿಯಮ. ಪವಿತ್ರತೆ ಎಂದರೆ ಕೇವಲ ಬ್ರಹ್ಮಚರ್ಯವಲ್ಲ, ದೇವತ್ವದ ಜೀವನ ಶೈಲಿ. ಯೋಗದ ಮೂಲಕ ಮನಸ್ಸನ್ನು ಸದಾ ಸೆಟ್ ಆಗಿಡಿ. ಕ್ರೋಧ, ಈರ್ಷೆ, ಅಹಂಕಾರ ನಿಜವಾದ ಮಹಾವೀರರಿಗೆ ಶತ್ರುಗಳು. ಸೇವೆ ಮಾಡಲು ಸಿದ್ಧರಾಗಿರಿ. ಜ್ಞಾನ ಉಡುಗೊರೆ ಹಂಚಿರಿ. ಬೇಸರವಾದಾಗ ಪ್ಯಾರೆ ಬಾಬಾ ಹಾಡು ಕೇಳಿ ಮನಸ್ಸು ಲಘು ಮಾಡಿಕೊಳ್ಳಿ. ನಿಜವಾದ ವಿಜಯಶಾಲಿ ಯೋಗದಿಂದ ಶಾಂತ ಸ್ಥಿತಿ ಹೊಂದಿದವನು. ಮುರಳಿಯ ಮುಖ್ಯ ಸಾರಾಂಶ. ಇಂದಿನ ಮಧುರ ಮುರಳಿಯಲ್ಲಿ ಬಾಪ್ದಾದ ಹೇಳಿದ್ದಾರೆ, ಮಕ್ಕಳೇ, ಮೊದಲು ನಿಮ್ಮ ಆತ್ಮವನ್ನು ಪವಿತ್ರಗೊಳಿಸಿ, ನಂತರ ಆ ಬೆಳಕಿನಿಂದ ಇತರರನ್ನು ಪ್ರೇರೇಪಿಸಿ. ಪವಿತ್ರತೆ ಎಂದರೆ ಕೇವಲ ದೇಹದ ನಿಯಂತ್ರಣವಲ್ಲ, ಆಲೋಚನೆ, ವಾಕ್ಯ, ಕ್ರಿಯೆಗಳಲ್ಲಿ ದಿವ್ಯತೆ ಇರಬೇಕು. ಯಾರು ಶ್ರೀಮತದಂತೆ ನಡೆಯುತ್ತಾರೋ ಅವರಿಂದಲೇ ಸ್ವರ್ಗದ ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆಯ ಆಸ್ತಿ ಶಾಶ್ವತವಾದ ದಿವ್ ದೇವತ್ವ, ಅದನ್ನು ಯಾರೂ ಕಸಿದುಕೊಳ್ಳಲಾರರು. ಕ್ರೋಧ, ಕಾಮ, ಅಹಂಕಾರ ಇವುಗಳಿಂದ ದೂರವಾಗಿರಿ. ತಂದೆಯನ್ನು ನೆನಪು ಮಾಡುತ್ತಾ ನಾನು ದೇವರಾಜ್ಯದ ವಾರಸುದಾರ ಎನ್ನುವ ನಶೆ ಇರಲಿ. ಶಾಂತ ಸ್ಥಿತಿಯಲ್ಲಿ ಸತ್ಯ ಸೇವೆ ಮಾಡಿದರೆ ನಾವೇ ಸತ್ಯುಗದ ರಾಜರು. ಧಾರಣೆಗೆ ಮುಖ್ಯ ಸಾರ: ಸದಾ ನೆನಪು ನಶೆಯಲ್ಲಿ ಇರಿ. ನಾನು ಇಪ್ಪತ್ತೊಂದು ಜನ್ಮಗಳ ವಾರಸುದಾರ. ಶ್ರೀಮತದಂತೆ ಶ್ರೇಷ್ಠ ಕರ್ಮ ಮಾಡಿ ಪವಿತ್ರತೆಯಲ್ಲಿ ದೃಢರಾಗಿರಿ. ಯೋಗವೇ ಶಕ್ತಿ. ಕ್ರೋಧ ಮತ್ತು ವೈಮಾನ್ಯ ಬಂದರೆ ಆತ್ಮ ಪರಿಶೀಲನೆ ಮಾಡಿ ಶಾಂತವಾಗಿರಿ. ವರದಾನ: ಸ್ಥೂಲ ಶರೀರದಿಂದ ದೂರ ಸೂಕ್ಷ್ಮ ದೇಶದ ವೇಷಧಾರಿ ಭವ. ಯಾವ ಕರ್ಮ ಬೇಕಾದರೂ ಸೂಕ್ತ ವೇಷ ಅಂದರೆ ಸ್ಥಿತಿ ತಾಳಿಕೊಳ್ಳಿ. ಒಮ್ಮೆ ಸಾಕಾರಿ, ಒಮ್ಮೆ ಆಕಾರಿ, ಈ ರೀತಿಯಾಗಿ ಬಹುರೂಪಿ ಬನ್ನಿ. ಆಗ ಎಲ್ಲ ರೂಪಗಳ ಸುಖದ ಅನುಭವ ಸಿಗುತ್ತದೆ. ಸ್ಲೋಗನ್: ಎಲ್ಲರಿಗೂ ಆದರ ಕೊಡುವವನೇ ನಿಜವಾದ ಆದರ್ಶವಂತ. ಸಮ್ಮಾನ ಕೊಡಿ, ಸಮ್ಮಾನ ಸ್ವತಃ ಬರುತ್ತದೆ. ಅವ್ಯಕ್ತ ಸೂಚನೆ: ಮನಸ್ಸನ್ನು ಸಮರ್ಥ ಸಂಕಲ್ಪಗಳಲ್ಲಿ ನಿರಂತರ ಬ್ಯುಸಿಯಾಗಿಟ್ಟುಕೊಳ್ಳಿ. ಆಗ ಎಂದಿಗೂ ಅಪ್ಸೆಟ್ ಆಗುವುದಿಲ್ಲ. ಯೋಗದ ಶಕ್ತಿಯು ಮನಸ್ಸನ್ನು ಸೆಟ್ ಆಗಿ ಇಡುತ್ತದೆ. ಅದರಿಂದ ಆತ್ಮದಿಂದ ಆತ್ಮಕ್ಕೆ ವೈಬ್ರೇಷನ್ ಹರಿಯುತ್ತದೆ. ಮಧುರಾತಿ ಮಧುರ ಬಾಬ್ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಶಾಂತಿ.